ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಸಿದ್ರಾಮಯಕ್ಕೆ ಬಂಧುಗಳೇ ದಿನ ನಮ್ಮೆಲ್ಲ ಕಾಂಗ್ರೆಸ್ ಹಿರಿಯ ನಾಯಕರು ಕಿಸಾನ್ ಕೇತ್ ಮತ್ತು ಯೂತ್ ಕಾಂಗ್ರೆಸ್ ಎಸ್ ಎಸ್ ಎಲ್ ಎಲ್ಲ ಕಾಂಗ್ರೆಸ್ನ ಮುಂಚೂಣಿ ಘಟಕಗಳೆಲ್ಲ ಸೇರಿ ದಿನ ಏನು ಮುಳುಭಾಗ ತಾಲೂಕಿನಲ್ಲಿ ತಾಲೂಕು ಮಟ್ಟದಲ್ಲಿ ವಿಶೇಷವಾಗಿ ಒಂದು ಶಾಂತಿಯುತ ಪ್ರತಿಭಟನೆ ಮುಖಾಂತರ ನಾವು ಏನು ರಾಜ್ಯಪಾಲರ ವಿರುದ್ಧ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಏನು ಸಲ್ಲಿಸಿದ್ದೀವಿ ನೋಡಿ ನಮ್ಮ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಮಾಡುವಾಗ ನಮ್ಮ ಸಿದ್ಧರಾಮಯ್ಯನ ವಿರುದ್ಧ ಸಂವಿಧಾನ ವಿರೋಧ ಒಂದು ಕೆಲಸ ಆಗಿದೆ ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡಿದ್ದಾರೆ ಅವರು ಮಾಡಿರ್ತಕ್ಕಂಥದ್ದು ಇದೇ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಸುತ್ತೋಳೆಯನ್ನು ನಡೆಸುತ್ತೆ ಈ ತರ ಒಂದು ಕೇಸ್ನ ಇದು ಮಾಡ್ಬೇಕಂದ್ರೆ ಯಾವ ರೀತಿ ದಾಖಲೆಯಲ್ಲಿ ಇರಬೇಕು ಅಂತ ಅದನ್ನೆಲ್ಲ ಕೂಡ ಬದಿಗಿಟ್ಟು ಅವರು ಒಂದು ಭವನಕ್ಕೆ ರಾಜಕೀಯವನ್ನು ಎಂಟ್ರಿ ಮಾಡ್ತಕ್ಕಂಥ ಒಂದು ಸನ್ನಿವೇಶವನ್ನು ಈ ದಿನ ಕರ್ನಾಟಕದಲ್ಲಿ ಸೃಷ್ಟಿ ಮಾಡಿದ್ದಾರೆ ಇದು ಬಹಳಷ್ಟು ಹೇ ಕೃತ್ಯ ಆಗಿರ್ತದೆ ರಾಜ್ಯಪಾಲರು ಯಾರು ಕೈಗೊಂಬೆ ಕೆಲಸ ಮಾಡಿದ್ದಾರೆ ಈ ದಿನ ಅವ್ರ ವಿರುದ್ಧ ಕೂಡ ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡುತ್ತೆ ಏನು ಈ ಮೂಢ ಹಗರಣ ಅಂತ ಹೇಳಿದ್ರೆ ಮೈಸೂರು ಪ್ರಾಧಿಕಾರ ಈ ಹಗರಣದಲ್ಲಿ ಸಿದ್ದರಾಮಯ್ಯನವರು ಯಾವುದೇ ಪಾತ್ರ ಇಲ್ಲ ಅವ್ರದ್ದು ಯಾವುದೇ ಒಂದು ಸಣ್ಣ ಸಾಕ್ಷ್ಯ ಕೂಡ ಇಲ್ಲ ಅವ್ರ ಮೇಲೆ ಇದುವರೆಗೂ ಆ ಸೈಟ್ಗಳು ಯಾರಿಗೂ ಕೂಡ ಅಲರ್ಟ್ ಕೂಡ ಆಗಿಲ್ಲ ಯಾವ್ದೋ ಫೈಲ್ ಇದೆ ಫೈಲ್ ಇದೆ ಅಂತ ಹೇಳ್ಕೊಂಡು ಮೇಲೆ ಹಂಗೆ ಹಿಂಗೆ ನೋಡ್ತಿ ಇವ್ರ ಹತ್ರ ಇಷ್ಟೊಂದು ಸಾಕ್ಷ್ಯಗಳಿದ್ದಿದ್ರೆ ಇವ್ರಿಗೆ ನೋಡ್ಸ್ಬೋದಾಗಿತ್ತಲ್ಲ ಯಾವುದು ಇಲ್ದೂರ ಏನು ಇದೀರಿ ಈ ರೀತಿ ಒಬ್ಬ ಮುಖ್ಯಮಂತ್ರಿ ಮೇಲೆ ಮಾಡ್ತಾ ಇದಾರೆ ಅಂದ್ರೆ ಒಬ್ಬ ಅಹಿಂದ ನಾಯಕನ ಮೇಲೆ ಯಾವ ರೀತಿ ಇವ್ರಿಗೆಲ್ಲ ಒತ್ತೆಕ್ಕೆ ಸಿರ್ಬೋದು ಅಹಿಂದ್ರ ಈ ದೇಶದಲ್ಲಿ ಸಿಎಂ ಅಂತ ಅಂತಕ್ಕಂಥ ಇವರು ಈ ರೀತಿ ಮಾಡಿದ್ದಾರೆ ಇದೇ ವಿಜಯೇಂದ್ರ ಅವರು ಇವತ್ತು ಬಾಯಿ ಪಡ್ಕೊಂತ ಇದಾರೆ ಸಿಎಂ ಇಳಿಸ್ಬೇಕು ಇಳಿಸ್ಬೇಕು ಅಂತ ನಿಮ್ಮ ಅಪ್ಪನ್ ಅವತ್ ತಿಳಿಸಿದ್ರಲ್ಲ ಅವತ್ ನಿಮ್ಮ ಅಪ್ಪನ್ ನಿಲ್ಸ್ಕೊಳ್ಲಕ್ಕಾಗ್ಲಿಲ್ಲ ನಿಮ್ ಕೈಲಿ ಸಿಎಂ ಇಂದ ನಿಮ್ ಪಕ್ಷದವರೇ ಹೇಳಿ ಇಳಿಸಿದ್ರಲ್ಲ ನಿಮ್ ಪಕ್ಷದಲ್ಲಿ ಇನ್ನೊಂದು ಟೀಮ್ ರೆಡಿ ಆಗಿದೆ ಇನ್ನೊಂದು ಬಳ್ಳಾರಿ ಪಾದಯಾತ್ರೆ ಮಾಡ್ತೀವಿ ಅಂತ ನಿಮ್ ನಿಮ್ಮಲ್ಲಿ ಇರೋ ಒಡ ನೀವು ಸರಿ ಮಾಡ್ಕೊಳ್ಳಕ್ ಆಗ್ಲಿಲ್ಲ ನಮ್ಮ ಪಕ್ಷಕ್ಕೆ ಬಂದು ನಮ್ಮ ಸಿಎಂ ಮೇಲೆ ಆರೋಪಗಳು ಮಾಡೋದು ಗೌರ್ನರ್ ನಿಮ್ ಗೌರ್ನರ್ ಅಂತ ಹೇಳ್ಬಿಟ್ಟು ಮೇಲೆ ಸರ್ಕಾರದಿಂದ ಒತ್ತಡ ತರಿಸಿ ಈ ರೀತಿ ಪ್ರಾಸಿಕ್ಯೂಷನ್ ಮಾಡ್ತಕ್ಕಂಥದ್ದು ಸಿಎಂ ಮೇಲೆ ಇವೆಲ್ಲ ನಿಮ್ ಸರಿ ಇಲ್ಲ ರಾಜಕೀಯ ರಾಜಕೀಯ ತರ ಮಾಡ್ರಿ ಅಂತ ಕೂಡ ಈ ಮೂಲಕ ಈ ಬಿಜೆಪಿ ಅವರಿಗೆ ತಿಳಿಸ್ತಾ ನಾವೆಲ್ಲ ಕೂಡ ಸಿದ್ದರಾಮಯ್ಯ ಪರ ಇದ್ದೀವಿ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಶಕ್ತಿಯುತವಾಗಿದ್ದೀವಿ ಯಾರೇ ಬಂದ್ರು ಸಿದ್ದರಾಮಯ್ಯ ಏನು ಮಾಡಕ್ಕೆ ಆಗಲ್ಲ ಸಾಧ್ಯ ಇಲ್ಲ ಕಾಂಗ್ರೆಸ್ ಪಕ್ಷ ಸದೃಢವಾಗಿ ಐದು ವರ್ಷ ಜನರಿಗೆ ಕೊಟ್ಟಿರದ ಮಾತಕ್ಕಂತ ನಡೆಯುತ್ತೆ ಅಂತ ಕೂಡ ಹೇಳ್ತಾ ನಾವಿನ್ನು ರಾಷ್ಟ್ರಪತಿ ಅವರಿಗೆ ಕೇಂದ್ರ ಸರ್ಕಾರ ಅಲ್ಲಿ ಬೇಡಿಕೆ ಇಡೋದೇನೆಂದ್ರೆ ಈ ಕೂಡಲೇ ಈ ರಾಜ್ಯಪಾಲರ ವಜಾ ಮಾಡಿ ಹಿಂದೆ ಕರ್ಕೊಬೇಕು ಅಂತ ಕೂಡ ಮನವಿ ಮಾಡ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್